N C I B ಟೈಮ್ಸ್ಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ರಾಜ್ಯದಲ್ಲಿ ಅಚ್ಚರಿಯಾದ ಘಟನೆಯೊಂದು ನಡೆದಿದ್ದು, ಮಹಿಳೆಯೊಬ್ಬಳು ಹನ್ನೆರಡು ಕಾಲ್ಬೆರಳು ಹದಿಮೂರು ಕೈಬೆರಳಿರುವಂತಹ ಮಗುವಿಗೆ ಜನ್ಮ ನೀಡಿರುವಂತಹ ಘಟನೆ ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿಯಲ್ಲಿ ನಡೆದಿದೆ. ಮಗುವಿನ ಬಲಗೈಯಲ್ಲಿ ಆರು, ಎಡಗೈಯಲ್ಲಿ ಏಳು ಬೆರಳು ಹಾಗೂ ಕಾಲುಗಳಲ್ಲೂ ಕೂಡ ಆರು ಬೆರಳುಗಳಿದೆ. ಸದ್ಯ ತಾಯಿ ಮಗು ಆರೋಗ್ಯವಾಗಿದ್ದು ಯಾವುದೇ ತೊಂದರೆ ಇಲ್ಲ ಅಂತ ಹೇಳಿ ವೈದ್ಯರು ತಿಳಿಸಿದ್ದಾರೆ. ಕ್ರೋಮೋಸೋಮ್ನಿಂದಾಗಿ ಇಂತಹ ಮಗು ಹುಟ್ಟುತ್ತೆ ಅಂತ ಹೇಳಿ ವೈದ್ಯರು ದೃಢಪಡಿಸಿದ್ದಾರೆ. ನನ್ನ ಹೆಂಡತಿ ಮಕ್ಕಳ ಭಾಗ್ಯ ಕರುಣಿಸುವಂತೆ ಕುಂದರಗಿರಿಯ ಭುವನೇಶ್ವರಿ ದೇವಿಗೆ ಹರಕೆಯನ್ನು ಹೊತ್ತಿದ್ರು. ಹರಕೆ ಹೊತ್ತ ನಾಲ್ಕು ವಾರಗಳಲ್ಲೇ ಗರ್ಭಿಣಿಯಾಗುವ ಅವಕಾಶ ಕೂಡ ದೊರೆತು ಅಂತ ಹೇಳಿ ಮಗುವಿನ ತಂದೆ ಗುರ್ರಪ್ಪ ಸಂತಸವನ್ನು ವ್ಯಕ್ತಪಡಿಸಿದ್ದಾರೆ. ಇದು ಈ ಹೊತ್ತಿನ ಪ್ರಮುಖ ಸುದ್ದಿ. ಮತ್ತಷ್ಟು ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾರೆ N C I B Times, ಅಪರಾಧ ಮುಕ್ತ ರಾಷ್ಟ್ರಕ್ಕಾಗಿ.